ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನನಗೆ ರೆಡಿಮೇಡ್ದು ಈ ಥರದ್ದು ನನಗೆ ಫ್ರಾಕ್ನ ಬೇಕು ಅಂತ ಕೇಳಿದ್ರು. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ. ನೋಡಿ ನಿಮಗೆ ಏನು ಅನ್ಸುತ್ತೆ ಅಂತ. ರೆಡಿಮೇಡಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಬರತ್ತೆ. ಹಾಗೇನೆ ಒಂದು 10 ಅಂತ ತಗೊಂಡ್ರೆ ಈ ಫ್ರಾಕಿಗೆ ನೀವು ಎಷ್ಟನ್ನ ರೇಟ್ ಮಾಡ್ತೀರಾ ಅನ್ನೋದನ್ನ, ಎಷ್ಟು ಮಾರ್ಕ್ಸ್ನ ಕೊಡ್ತೀರಾ ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದು ನೋಡಿ ರೆಡಿಮೇಡ್ ಫ್ರಾಕು, ನನಗೆ ಇದೇ ತರ ಬೇಕು ಅಂತ ಕೇಳಿದ್ದು. ಸೊ ರೆಡಿಮೇಡ್ ಯಾವ ರೀತಿ ಬಂದಿದೆ, ಯಾವ ತರ ಬಂದಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ನೋಡಿ, ಇದು ಒಂದು ಲೇಯರ್ ಬಂದಿದೆ. ಇದರ ಒಳಗಡೆಗೆ ಹೇಗೆ can can ಹಾಕಿ ಈ ತರ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಿ ಡಬಲ್ ಸ್ಟೆಪ್ ನೆಟ್ ಬಂದಿದೆ. ನೆಟ್ಟಿಗೆ ಇದೇ ರೀತಿಯಾಗಿ ಬಾರ್ಡರ್ ಟೈಪು ಕೊಟ್ಟಿದ್ದಾರೆ, ಎಂಡಲ್ಲಿ ಚೆನ್ನಾಗಿ ಕಾಣ್ಲಿ ಅಂತ ಎರಡು ಲೇಯರ್ ನೆಟ್ನ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಕಾಟನ್ ಫ್ಯಾಬ್ರಿಕ್ನ ಕೊಟ್ಟಿದ್ದಾರೆ. ಸೊ ಫುಲ್ ಅಂಬ್ರಲಾ ತರ ಕಾಣಿಸ್ತಾ ಇದೆ. ಹಾಗೇನೆ ಇದು ಟೈ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಮತ್ತೆ ಸ್ಲೀವ್ ಅಲ್ಲೂ ಸೇಮ್ ಬ್ಯಾಕ್ ಏನ್ ಬಂದಿದೆ, ಬಾಟಮ್ ಅಲ್ಲಿ ಬಂದಿದೆಯಲ್ಲ, ಸೇಮ್ ಅದೇ ರೀತಿಯಾಗಿ ಬಂದಿದೆ. ಹಾಗೇನೆ ಈ ರೀತಿಯಾಗಿ ಜಿಪ್ ಬೇಕು ಹೇಳಿದ್ರು. ಇದೇನ್ ರೆಡಿಮೇಡ್ ಬಂದಿದೆ ಆಸ್ it is ಬೇಕು. ಹಾಗೇನೆ ಫ್ಯಾಬ್ರಿಕ್ನ ನನಗೆ ವೆಲ್ವೆಟ್ ಕ್ಲಾತ್ನ ಕೊಟ್ಟಿದ್ರು. ನಾನು ಹಾಗೂ ಹೇಳ್ದೆ ವೆಲ್ವೆಟ್ ಅಲ್ಲಿ ಈ ರೀತಿಯಾಗಿ ಬಲ್ಕಿ ಬರಲ್ಲ ಅಂತ, ಹೇಗ್ ಬರುತ್ತೆ ಹಾಗೆ ಮಾಡಿ, ಬಟ್ ನೋಡೋದಕ್ಕೆ ಆಸ್ it is ಬರಬೇಕು, ಮತ್ತೆ ಬೋ ಇದೇ ತರ ಬರಬೇಕು, ಫ್ಲವರ್ ಇದೇ ತರ ಬರಬೇಕು ಅಂತ ಹೇಳಿದ್ರು. ಸೊ ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನಾನು ರೆಡಿ ಮಾಡಿರುವಂತಹ ಫ್ರಾಕು ಇದು. ನಾನು ಸ್ವಲ್ಪ ಎಕ್ಸ್ಟ್ರಾ ಕಚ್ಚಾ ಬೇಕು ಹೇಳಿದ್ರು. ಸೊ ಹಾಗಾಗಿ ಇಷ್ಟು ಕಚ್ಚಾನ ಬಿಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ ಇಲ್ಲಿಗೆ ನಾನು ಸ್ಯಾಟಿನ್ ಫ್ಯಾಬ್ರಿಕ್ನ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಯೋಕಿಗೆ ಮತ್ತೆ ಸ್ಲೀವ್ಸಿಗೆ ಸ್ಯಾಟಿನ್ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀನಿ. ಹಾಗೆ ಲೇಸ್ನ ಯೂಸ್ ಮಾಡಿದ್ದೀನಿ. ಫ್ಲವರ್ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿಯಾಗಿ ಫ್ಲವರ್ನ ಕೊಟ್ಟು ಗೋಲ್ಡ್ ಬಟನ್ನ ಹಾಕಿದ್ದೀನಿ. ಹಾಗೆ ಬೋನ ನೋಡಿ, ಅವ್ರು ಯಾವ ರೀತಿ ಹೇಳಿದ್ರು ಅದೇ ರೀತಿಯಾಗಿ ವೆಲ್ವೆಟ್ ಅಲ್ಲಿ ತಗೊಂಡಿದ್ದೀನಿ, ಕಾಂಬಿನೇಷನ್ ಚೆನ್ನಾಗಿ ಬರತ್ತೆ ಅಂತ. ಸೊ ನೋಡಿ, ಇಲ್ಲಿ ವೆಲ್ವೆಟ್ ಕೊಟ್ಟಿದ್ರಲ್ಲ, ಸೊ ಹಾಗಾಗಿ ಅಷ್ಟು ಬಲ್ಕಿ ತರ ಬಂದಿಲ್ಲ, ಬಟ್ ಆಸ್ it is ಅದು ಹೇಗ್ ಬಂದಿದೆ ನೋಡಿ. ಇಲ್ಲಿ ಕ್ಯಾನ್ ಕ್ಯಾನ್ ನ ಯೂಸ್ ಮಾಡಿದ್ದೀನಿ. ಹಾಗೇನೆ ಸೇಮ್ ಕಲರ್ ನೆಟ್ ನ ಯೂಸ್ ಮಾಡಿದ್ದೀನಿ. ನೋಡಿ, ಡಬಲ್ ಲೇಯರ್ ನೆಟ್ ಬಂದಿದೆ. ಹಾಗೆ ಇಲ್ಲಿ ನಿಮ್ಗೆ ಕಾಟನ್ ಫ್ಯಾಬ್ರಿಕ್ ಕೂಡ ಸೇಮ್ ಬಂದಿದೆ. ಅದು ಬಲ್ಕಿ ತರ ಬಂದ್ರೆ ಸ್ವಲ್ಪ ಬ್ರಾಡ್ ಆಗಿ ಕಾಣುತ್ತೆ, ಇದು ಸ್ವಲ್ಪ ಚಿಕ್ಕ ತರ ಕಾಣಿಸ್ತಾ ಇದೆ. ಅಷ್ಟು ಬಿಟ್ರೆ ಇನ್ನೆಲ್ಲ ನಾರ್ಮಲ್ ಆಗಿ ಇದೆ ಅಂತ ನಾನು ಅನ್ಕೊಂತೀನಿ. ಸೊ ಇನ್ನು ನೆಕ್ಸ್ಟ್ ಬಂದು ಈ ಬೋ ಎಲ್ಲ ಆಯ್ತಲ್ವಾ. ಸೊ ಸ್ಲೀವ್ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ. ಹಾಗೇನೆ ನಮ್ಗೆ ಟೈ ಮಾಡೋದಕ್ಕೆ ಇದೇ ತರನೇ ಬೇಕು ಹೇಳಿದ್ರು. ಸೊ ಅದನ್ನ ಕೂಡ ನಾನು ವೆಲ್ವೆಟ್ ಅಲ್ಲಿನೇ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಟೈ ಮಾಡ್ಕೊಂಡ್ರೆ. ಹಾಗೆ ಜಿಪ್ಪು ನೋಡಿ, ಈ ರೀತಿಯಾಗಿ ಜಿಪ್ನ ಕೂಡ ಮಾಡಿದ್ದೀನಿ. ನೋಡಿ, ರೆಡಿಮೇಡ್ ಡ್ರೆಸ್ಸಿಗೂ ಇದಕ್ಕೂ ಏನ್ ಚೇಂಜಸ್ ಅಂತ ನಾನು ಕೇಳೋದಾದ್ರೆ, ನಾನಿಲ್ಲಿ ಎಕ್ಸ್ಟ್ರಾ ಕೊಟ್ಟಿದ್ದೀನಿ ಕಚ್ಚಾ, ಸ್ಲೀವ್ ಹತ್ರ ಆಗ್ಬೋದು, ಹಾಗೇನೆ ಇಲ್ಲಿ ಚೆಸ್ಟ್ ಹತ್ರ ಎಲ್ಲ ಕಚ್ಚಾ ಬಿಟ್ಟಿದ್ದೀನಿ. ನಿಮ್ಗೆ ರೆಡಿಮೇಡ್ ಅಲ್ಲಿ ಈ ರೀತಿಯಾಗಿ ಬರಲ್ಲ.
ಯಾಕಂದ್ರೆ ಸ್ವಲ್ಪ ಮಕ್ಕಳು ದಪ್ಪ ಎಲ್ಲ ಆಯ್ತು ಅಂತ ಅಂದಾಗ ನಾವು ವೇರ್ ಮಾಡೋದಕ್ಕಾಗಲ್ಲ. ಇದು ಅಂದ್ರೆ ಜಸ್ಟ್ ಒಂದೊಂದು ಸ್ಟಿಚ್ ಓಪನ್ ಮಾಡಿ ನೀವು ವೇರ್ ಕೂಡ ಮಾಡ್ಬೋದು. ನೋಡಿ, ಒಂದು 10 ರೇಟಿಂಗ್ ಅಂತ ಕೊಟ್ರೆ ಎಷ್ಟು ಕೊಡ್ತೀರಾ ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನನ್ನ ಪ್ರಯತ್ನಕ್ಕೆ ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್. ನೋಡಿ, ನಿಮ್ಗೆ ಏನು ಇಷ್ಟ ಆಗತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching friends.